ಹಲೋ ಗಾಯ್ಸ್, ಸೊ ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. So welcome back to Lakshmi Lokesh YouTube channel. So ಇವತ್ತಂತೂ ಬೆಳಗ್ಗೆಯಿಂದ ತುಂಬ ಬ್ಯುಸಿಯಾಗಿದೆ. ಯಾಕಪ್ಪ ಅಂತ ಹೇಳಿದ್ರೆ ಇವತ್ತು ಮನೆ ಹತ್ರ ಹೋಗಿ ಸ್ವಲ್ಪ ಕೆಲಸ ಮಾಡ್ತಾಯಿದ್ರು, ಅಲ್ಲೂ ಕೂಡ ನೋಡಿಕೊಂಡು ಇಷ್ಟೊತ್ತು ಅಂಗಡಿಲಿದ್ದು ಆ್ಯಸ್ ಯೂಶ್ವಲ್ ರಿತಿಕ್ಷನ್ನ ಇವತ್ತು ಅವಳ ಫೇವ್ರೇಟ್ ಆ್ಯಕ್ಚುಲಿ. ಸೊ ಅವಳ ಫೇವ್ರೇಟ್ ಅಂದರೆ ಅವಳಿಗೆ ತುಂಬ ಇಷ್ಟ ಅಂತ ಹೇಳಿ ದೋಸೆ ಮಾಡಿದ್ದೆ ಇವತ್ತು. ಸೊ ಅವಳಿಗೊಂಥರ ದೋಸೆ ರೈಸ್ ಐಟಮ್ಗಿಂತ ಜಾಸ್ತಿ ಈ ಥರ ದೋಸೆ ಚಪಾತಿ ಈ ಥರದ್ದೇ ತುಂಬ ಇಷ್ಟ ಆಗುತ್ತೆ ಅವಳಿಗೆ. ಇನ್ನು ಅವಳಿಗೆ ತಿಂಡಿ ಮಾಡಿ ಅವಳಿಗೂ ಕಳಿಸಿ ನಾನು ಕೂಡ ಈಗಷ್ಟೇ ತಿಂಡಿ ತಿಂದಿದ್ದೀನಿ, ರೆಡಿ ಆಗಿದ್ದೀನಿ. ಯಾಕಪ್ಪ ಅಂತ ಹೇಳಿದ್ರೆ ಇವತ್ತಿನ ವ್ಲಾಗಲ್ಲಿ ಏನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ, ಸೊ ಈಗಾಗಲೇ ನಿಮಗೆ ನನ್ನ ತಮ್ಮನೇಲಿ ನೋಡಿದ ತಕ್ಷಣ ಗೊತ್ತಾಗಿರುತ್ತೆ ಗೈಸ್. ಎಸ್, ಇವತ್ತು ಆ್ಯಕ್ಚುಲಿ ನಾನು ಲಾಸ್ಟ್ ವ್ಲಾಗಲ್ಲೇ ನಿಮ್ಮ ಜೊತೆ ಶೇರ್ ಮಾಡಿದ್ದೆ, ನಮ್ಮ ಮನೆಗೆ granite ಅಥವಾ ವೆಟ್ರಿಫೈಡು ಸೆಲೆಕ್ಟ್ ಮಾಡಿ ತಂದಿದ್ದೀವಿ ಅಂತ ಹೇಳಿ. ಸೊ ಅವ್ರು ಆ್ಯಕ್ಚುಲಿ ನಿನ್ನೆ ಒಂದು ಫ್ಲೋರ್ಗೆ ಹಾಕಿದ್ದಾರೆ, ತುಂಬ ಚೆನ್ನಾಗಿ ಹಾಕಿದ್ದಾರೆ. ಆಮೇಲೆ ಅವ್ರನ್ನ ನಾನು ಕಾಂಟ್ಯಾಕ್ಟ್ ಮಾಡಿದ್ದು ಆ್ಯಕ್ಚುಲಿ ಇನ್ಸ್ಟಾಗ್ರಾಮಲ್ಲಿ ನಾನು ಕೆಲಸದವ್ರು ಬೇಕು ಅಂತ ಹೇಳಿದ್ದೆ, ಅದರಲ್ಲಿ ನಾನು ಫೈಂಡ್ ಔಟ್ ಮಾಡ್ಕೊಂಡಿದ್ದು. ಸೊ ಓಕೆ, ಚೆನ್ನಾಗಿದ್ದಾರೆ, ಹಾಗೆ ಅವರು ಚೆನ್ನಾಗಿ ಮಾಡ್ತಿದ್ದಾರೆ ಕೂಡ. ಸೊ ಇವತ್ತವ್ರು ಒಂದು ಫ್ಲೋರ್ ಮುಗಿಸಿದ್ದಾರೆ, ಯಾವ ಥರ ಮಾಡಿದ್ದಾರೆ ಏನು ಮಾಡಿದ್ದಾರೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ನಾನು ಸೆಲೆಕ್ಟ್ ಮಾಡಿದ್ದ ಕಲರ್ ಬಂದು ಸೊ ಹಾಕಿದ್ಮೇಲೆ ಯಾವ ಥರ ಕಾಣಿಸ್ತಾ ಇದೆ, ಏನು ಮಿಸ್ಟೇಕ್ ಆಗಿದೆ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾನು ನೋಡಿದ ಪ್ರಕಾರ ಅದಂತೂ ತುಂಬ ಚೆನ್ನಾಗಿ ಬಂದಿದೆ. ಸೊ ಇನ್ನೇನು ಮನೆ ಹತ್ರ ಕೂಡ ಹೋಗಿ ನೋಡಿ, ಈಗ ಮೇಲ್ಗಡೆ ಮಾಡೋಕ್ಕೆ ಅವ್ರು ಆಲ್ರೆಡಿ ಎಲ್ಲ ರೆಡಿ ಮಾಡ್ಕೊತಾಯಿದ್ರು. ಸೊ ನೋಡೋಣ ಅವ್ರು ಹೋಗಿ ಅಲ್ಲೂ ಕೂಡ ಏನು ಮಾಡಿದ್ದಾರೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಈಗ ಇನ್ನೇನು ಅವ್ರಿಗೂ ಕೂಡ ಕಾಫಿ ಟೈಮ್ ಬಂದಿದೆ, ಸೊ ಕಾಫಿ ಕೊಡೋ ಟೈಮು. ಬಟ್ ಇವತ್ತು ಮನೇಲಿ ಮಾಡ್ತಿಲ್ಲ ನಾನು, ಸೊ ಹೊರಗಡೆ ಹೋಟ್ಲಲ್ಲೇ ತೊಗೊಂಡೋಗಿ ಕೊಡ್ತಾ ಇದ್ದಾರೆ ಲೋಕಿ. ಯಾಕಪ್ಪ ಅಂತ ಹೇಳಿದ್ರೆ, ಸೊ ನಿನ್ನೆ ತುಂಬ ಮಳೆ ಇರೋದು ಕಾರಣ ಡೈರಿಲಿ ಹೋಗಿ ಹಾಲು ತರೋಕ್ಕಾಗಲ್ಲ. ಯಾಕಂತ ಹೇಳಿದ್ರೆ ನಾನು ಅಂಗಡಿಗೆ ಹೋದರೆ ಪಾಪುನೂ ಬರ್ತಾನೆ, ಸೊ ಮಳೇಲಿ ಅವ್ನು ಇಟ್ಕೊಂಡು ಹೋಗೋಕ್ಕಾಗಲ್ಲ. ಹಾಗಾಗಿ ಸೊ ಹಾಲು ತರಲಿಲ್ಲ ಅಂಥೇಳಿ ಇವತ್ತು ಹೋಟೆಲಲ್ಲೇ ತಂದು ಕೊಟ್ಟಿದ್ದಾರೆ. ಸೊ ಬನ್ನಿ ಆಗಿದ್ರೆ ಮನೆ ಹತ್ರ ಹೋಗೋಣ. ಸೊ ಇನ್ನೇನು ಈಗಷ್ಟೇ ಮನೆ ಹತ್ರ ಬಂದಿದ್ದೀನಿ. ಸೊ ನೋಡಿ, ಆ್ಯಕ್ಚುಲಿ ಲಾಸ್ಟ್ ಟೈಮ್ ನಾನು ಇದರಲ್ಲೆಲ್ಲ ಹಾಕಿದ್ದೆ ಇನ್ಸ್ಟಾಗ್ರಾಮಲ್ಲಿ, ಯಾರಾದರೂ ಕಾಂಟ್ಯಾಕ್ಟ್ ಮಾಡಿ ಟೈಲ್ಸ್ ಇರೋರು ಹಾಕೋರು ಅಂತಂದರೆ ಅಂತ. ಸೊ ರೀಸನಬಲಾಗಿ ಓಕೆ ಅಂತ ಅನಿಸೋರು ನಮಗೂ ಕೂಡ ಒಬ್ಬರು ಸಿಕ್ಕಿದ್ದಾರೆ. ಸೊ ಆಲ್ರೆಡಿ ಟೈಲ್ಸ್ ಕೆಲಸ ಹಾಕಿ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಹೆಂಗೆ ಹಾಕಿದ್ದಾರೆ ಅಂತ ತೋರಿಸ್ತೀನಿ ನೋಡಿ. ಸೊ ನೋಡ್ತಿರ್ಬೋದು ನೀವು, ಇದು ಆ್ಯಕ್ಚುಲಿ ಎಂಟೈರ್ ಹಾಲ್ ಹಾಕಿದ್ದಾರೆ. ನಮ್ಮದು ಆ್ಯಕ್ಚುಲಿ ಹಾಲು ತುಂಬ ಸ್ಪೇಷಿಯಸ್ ಆಗಿದೆ. ಸೊ 18 to 18 ಇದೆ, ತುಂಬ ಚೆನ್ನಾಗಿ ಹಾಕಿದ್ದಾರೆ. ಬಟ್ ಇನ್ನೂ ಒಂದು ಸ್ವಲ್ಪ ಸ್ವಲ್ಪ ಸೈಡಲ್ಲೆಲ್ಲ ಪ್ಯಾಚಸ್ ಇದೆ, ಬಟ್ ಅದನ್ನು ಲಾಸ್ಟಲ್ಲಿ ಫಿಲ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ನೀವು ನೋಡ್ತಿರ್ಬೋದು ನಾನು ಸೆಲೆಕ್ಟ್ ಮಾಡಿರೋದು ಆ್ಯಕ್ಚುಲಿ ಇದು ಲೈಟ್ ಕ್ರೀಮಿಸ್ಟ್ ಕಲರ್ ಮತ್ತು ಗೋಲ್ಡನ್ ಕಲರಲ್ಲಿ ಹ್ಯಾರೋಸ್ ಇದೆ, ತುಂಬ ಚೆನ್ನಾಗಿದೆ. ಇದು ಆ್ಯಕ್ಚುಲಿ ರೂಮು ಕೂಡ ಹಾಕಿದ್ದಾರೆ, ನೋಡ್ತಿರ್ಬೋದು. ಇಲ್ಲೆಲ್ಲ ಸ್ವಲ್ಪ ಇನ್ನು ವೆಟ್ಟೆಲ್ಲ ಹಾಗೆ ಇದೆ ಇಲ್ಲೆಲ್ಲ. ಸೊ ಹೊಸ್ದಾಗಿ ಹಾಕಿರೋದಲ್ವ ನಿನ್ನೆ, ಅದಕ್ಕೆ ಸ್ವಲ್ಪ ಗಮ್ಮೆಲ್ಲ ಹಾಕಿ ಟೈಲ್ಸ್ ಹಾಕಿರ್ತಾರಲ್ಲ, ಹಾಗಾಗಿ ಸೊ ಸ್ವಲ್ಪ ನೀರೆಲ್ಲ ಹಾಕಿ ಬಿಟ್ಟಿದ್ದಾರೆ ಲೋಕಿ. ಸೊ ಫೈನಲಿ ಒಂದು ಫ್ಲೋರ್ ಮುಗಿಸಿದ್ದಾರೆ granite ಹಾಕಿ, ಚೆನ್ನಾಗಿ ಬಂದಿದೆ. ಸೊ ಹೆಂಗಿದೆ ಟೈಲ್ಸ್ ಹಾಕಿರೋದು ಅಂತ ನನ್ನ ಜೊತೆ ಶೇರ್ ಮಾಡಿ ನೀವು. ಇದು ಇನ್ನೊಂದು ರೂಮು. ಈಗ ಆ್ಯಕ್ಚುಲಿ ಇನ್ನು ಮೇಲ್ಗಡೆ ಕೂಡ ಕೆಲಸ ನಡೀತಾ ಇದೆ, ಏನು ಕೆಲಸ ಅಂತ ತೋರಿಸ್ತೀನಿ. ಇನ್ನು ಇದು ವಾಶ್ರೂಮು. ವಾಶ್ರೂಮ್ ಇನ್ನೂ ಹಾಕಿಲ್ಲ, ಯಾಕೆಂದರೆ ಪ್ಲಂಬಿಂಗ್ ಕೆಲಸ ಆದಮೇಲೆ ಹಾಕಬೇಕಲ್ಲ, ಹಾಗಾಗಿ. ಸೊ ಹಾಲು, ಕಿಚನು ಎಲ್ಲ ಈ ರೀತಿ ರೆಡಿಯಾಗಿದೆ ಗಾಯ್ಸ್.
ಇನ್ನು ಇವತ್ತು ಆ್ಯಕ್ಚುಲಿ ಮೇಲ್ಗಡೆ ಸಿಂಗಲ್ ರೂಮ್ ಕಟ್ಸ್ತಿದ್ದೀವಲ್ಲ, ಸೊ ಆ ರೂಮ್ಗೆ ಮೋಲ್ಡ್ ಹಾಕೋರು ಕೂಡ ಬಂದಿದ್ದರು. ಅವ್ರು ಆ್ಯಕ್ಚುಲಿ ಇವತ್ತು ಬರಲ್ಲ ಅಂದ್ಕೊಂಡಿದ್ವಿ, ಬಟ್ ಅನ್ಫಾರ್ಚುನೇಟ್ಲಿ ಅವರು ಕೂಡ ಬಂದು ಸೊ ಮೆಟೀರಿಯಲ್ಸ್ ಎಲ್ಲ ಮೇಲ್ಗಡೆ ಗಾಡಿಯಿಂದನೇ ಶಿಫ್ಟ್ ಮಾಡ್ಕೊತಾಯಿದ್ರು. ಇನ್ನು ಇದು ಮೇಲ್ಗಡೆ ತರ್ಡ್ ಫ್ಲೋರ್ಗೆ ಹೋಗ್ತಾ ಇದ್ದೀನಿ ನೋಡಿ. ತರ್ಡ್ ಫ್ಲೋರಲ್ಲೂ ಆ್ಯಕ್ಚುಲಿ ಅವರು ಕೂಡ ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಸೊ ಫಸ್ಟ್ ಅವರು ಈ ಥರ ಮಣ್ಣೆಲ್ಲ ಮಟ್ಟ ಮಾಡ್ಕೊತಾ ಇದ್ದಾರೆ. ಸೊ ನನಗೆ ಒಂದು ಡೌಟ್ ಇತ್ತು, ಒಂದೊಂದು ಸಲ ಒಬ್ಬೊಬ್ಬರ ಮನೇಲಿ ವೇರಿಯೇಷನ್ಸ್ ಎಲ್ಲ ಹಾಕ್ಬಿಟ್ಟಿರ್ತಾರೆ, ಅಂದರೆ ಹಳ್ಳ ದಿಣ್ಣೆ ಎಲ್ಲ ಹಾಕಿರ್ತಾರಲ್ಲ, ಹಾಗಾಗಿ ನಾನು ಕೂಡ ಅವ್ರ ಹತ್ರ ಸ್ವಲ್ಪ ಡೌಟ್ ಕ್ಲಾರಿಫೈ ಮಾಡ್ತಾಯಿದ್ದೆ. ಇಲ್ಲ ಅವರು ನನಗೆ ತೋರಿಸ್ತಾಯಿದ್ರು. ಆ್ಯಕ್ಚುಲಿ ನೀವು ನಾಲ್ಕು ಮೂಲೆಯಲ್ಲೂ ನೀವು ನೋಡ್ತಿರ್ಬೋದು. ಸೊ ಅವ್ರು ನಿಂತಿರೋ ಜಾಗದ ಹತ್ರ ಟೈಲ್ಸ್ ಕಲ್ಲು ಒಡೆದು ಒಡೆದು ಹಾಕ್ಕೊಂಡಿದ್ದಾರೆ ಒಂದೊಂದು ಪೀಸ್ಗೆ. ಅದು ಯಾಕೆ ಹಾಕಿದ್ದಾರೆ ಅನ್ನೋದು ನನಗೂ ಕೂಡ ಗೊತ್ತಿರಲಿಲ್ಲ. ಆಮೇಲೆ ಅವರು ಹೇಳಿದ್ದು, ಇಲ್ಲ ಮೇಡಮ್ ಅದು ಆ್ಯಕ್ಚುಲಿ ನಾವು ಮೂಲೆ ಮಟ್ಟದಕ್ಕೋಸ್ಕರ ಇಟ್ಕೊಂಡಿದ್ದೀವಿ ಅಂತ. ಸೊ ಅವ್ರು ಅದನ್ನು ಇಟ್ಕೊಂಡ್ರೆ ಅವ್ರಿಗೂ ಕೂಡ ಒಂದು ಲೆವೆಲ್ ಬರುತ್ತಲ್ಲ, ಸೊ ಹಾಗಾಗಿ ಅದನ್ನು ಅವರು ಇಟ್ಕೊಂಡಿದ್ರು. ಸರಿ, ಅವ್ರು ಮಾಡ್ತಾಯಿದ್ರು. ಇನ್ನು ಮೇಲ್ಗಡೆ ಸ್ಟೇರ್ ಕೇಸ್ಗೂ ಕೂಡ ಮೋಲ್ಡ್ ಹಾಕಿಸ್ತಾ ಇದ್ದೀವಲ್ವ, ಯಾಕೆಂದರೆ ಮಳೆ ನೀರು ಬಂದು ಸ್ಟೇರ್ ಕೇಸ್ ಎಲ್ಲ ಗಲೀಜು ಆಗಬಾರ್ದು ಅಂಥೇಳಿ. ಸೊ ಒಂದೇ ಸರಿ ಕಷ್ಟ ಆದರೂ ಪರವಾಗಿಲ್ಲ, ಇದು ಮಾಡಿಸ್ಬಿಡೋಣ ಅಂತ ಹೇಳಿ ಮಾಡಿಸ್ತಾಯಿದ್ವಿ. ಇದು ಆ್ಯಕ್ಚುಲಿ ಸ್ಟೇರ್ ಕೇಸ್ನ 8 ಅಡಿಗೆ ಹಾಕಿ ಮೋಲ್ಡು ಅಂತ ಹೇಳಿದ್ವಿ ನಾವು. ಅವರು 10 ಅಡಿಗೆ 2 ಪಿಲ್ಲರ್ ರೈಸ್ ಮಾಡಿಬಿಟ್ಟಿದ್ರು. ಸೊ ಹಾಗಾಗಿ ಅದೊಂದು ಸ್ವಲ್ಪ ಒಂದೇ ಪಿಲ್ಲರ್ ರೈಸ್ ಮಾಡಿದ್ದಿದ್ದು ಅದು ಒಡ್ಕೊಂಬಿಡೋಣ ಅಂಥೇಳಿ ಒಡ್ಕೊತಾಯಿದ್ರು. ಇನ್ನು ಇಲ್ಲೂ ಕೂಡ ಇದೇ ರೂಮು. ಸೊ ಈ ರೂಮ್ಗೆ ಈಗ ಮೋಲ್ಡ್ ಹಾಕಿದ್ರೆ ಇನ್ನು ನಮ್ಮ ಮನೆ ಪ್ಲಾಸ್ಟಿಂಗ್ ಸ್ಟಾರ್ಟ್ ಆಗುತ್ತೆ. ಈಗ ಏನು ನೀವು ನೋಡ್ತಾ ಇದ್ದೀರಾ, ಇದು ಆ್ಯಕ್ಚುಲಿ ಫುಲ್ ಮೋಲ್ಡ್ ಮೇಲೆ. ಇನ್ನು ಇದೊಂದು ಪ್ಲಾಸ್ಟಿಂಗ್ ಪೆಂಡಿಂಗ್ ಇರೋದಷ್ಟೇ, ಈಗ ಇನ್ನೆಲ್ಲ ಮನೆಯೂ ಪ್ಲಾಸ್ಟಿಂಗ್ ರೆಡಿಯಾಗಿದೆ. ಸೊ ಇದು ರೂಮು ಬರೀ ಸಿಂಗಲ್ ರೂಮ್ ಅಷ್ಟೇ, ನೀವು ನೋಡ್ತಿರ್ಬೋದು. ಬರೀ ದೊಡ್ಡದಾಗಿ ಹಾಲ್ ಒಂದು ಇಟ್ಕೊಂಡಿದ್ದೀವಿ. ಹಾಗೆ ಇದರಲ್ಲೇ ಅಟ್ಯಾಚ್ಡ್ ಒಂದು ವಾಶ್ರೂಮ್ ಇಟ್ಟಿದ್ದೀವಿ ಅಷ್ಟೇ. ಯಾಕೆಂತ ಹೇಳಿದ್ರೆ ನಮ್ಮ ಮನೇಲಿ ತುಂಬ ಜನ ಇರೋದ್ರಿಂದ ಸೊ ಯಾರಾದರೂ ನೆಂಟರು ಬರ್ತಾನೆ ಇರ್ತಾರಲ್ಲ, ಹಾಗಾಗಿ. ಆದರೆ ಇಯರ್ಲಿ ಒನ್ಸ್ ಅಷ್ಟೇ ಬರೋದವರು.
ಸೊ ಹಾಗಾಗಿ ಮೇಲ್ಗಡೆ ಒಂದಿರಲಿ, ಏನಾದರೂ ಪಾರ್ಟಿ ಮಾಡಿದ್ರೂ ಕೂಡ ಎಲ್ಲ ಅಲ್ಲೇ ಇರ್ಬೋದು ಅನ್ನೋ ಕಾರಣಕ್ಕೆ ಮೇಲ್ ಒಂದು ಈ ಥರ ರೂಮ್ ಹಾಕಿಸ್ಕೊಂಡಿದ್ದೀವಿ ಅಷ್ಟೇ. ಇನ್ನು ಅವರು ಕೂಡ ಪಿಲ್ಲರೆಲ್ಲ ಮುಗಿಸ್ಕೊಟ್ರೆ ಸೊ ಸೆಂಟ್ರಿಂಗ್ ಹೊಡಿಯೋಕ್ಕೂ ಕೂಡ ಈಸಿ ಆಗುತ್ತೆ ಅಂಥೇಳಿ, ಇನ್ನೇನು ಅದು ಕೂಡ ನಾಳೆ ನಾಡಿದ್ರಲ್ಲಿ ಹಾಕ್ಬಿಡಿ ಅಂತ ಹೇಳಿ ಅವ್ರ ಹತ್ರ ಮಾತಾಡ್ಕೊಂಡು ಇನ್ನು ಕೆಳಗಡೆ ಬಂದೆ. ಸೊ ಕೆಳಗಡೆ ಬರೋಷ್ಟರಲ್ಲಿ ಅವ್ರು ಆಲ್ರೆಡಿ ಆಗಲೇ ಎಲ್ಲ ಮಟ್ಟ ಮಾಡ್ಕೊಂಡಿದ್ರು. ಸೊ ಈಗ ಇನ್ನೊಂದು ಸತಿ ಕ್ರಾಸ್ ಚೆಕ್ ಮಾಡಿಕೊಂಡು ಮಣ್ಣೆಲ್ಲ ಎಳ್ಕೊಂಡಿದ್ರಲ್ಲ, ಸೊ ಫುಲ್ ಫ್ಲ್ಯಾಟ್ ಮಾಡ್ಕೊತಾ ಇದ್ದಾರೆ. ಸೊ ಅದು ಯಾವ ರೀತಿ ಮಾಡ್ಕೊತಾರೆ ಅಂತ ಅಂದ್ಕೊಂಡು ನಾನು ಕೂಡ ನೋಡೋಣ ಅಂತ ಹೇಳಿ ನೋಡ್ತಾಯಿದ್ದೆ. ಇಬ್ಬರು ಫುಲ್ ಕಾಲಲ್ಲೇ ಮಣ್ಣೆಲ್ಲ ಎಳ್ಕೊತಿದ್ರೆ, ಇನ್ನಿಬ್ಬರು ಮಟ್ಕೋಲಲ್ಲಿ ಈ ಥರ ನೀವು ನೋಡ್ತಿರ್ಬೋದು ವಿಡಿಯೋದಲ್ಲಿ. ಸೊ ಒಂದು ಲೆವೆಲ್ ಆಗೋವರೆಗೂ ಮಟ್ಕೋಲಲ್ಲಿ ಈ ಥರ ನಿಧಾನಕ್ಕೆ ಎಳ್ಕೊತಾರೆ, ಇನ್ನಿಬ್ಬರು ಕರ್ನೆಯಲ್ಲಿ ಫ್ಲ್ಯಾಟ್ ಮಾಡ್ಕೊತಾರೆ. ಪಾಪ ನಾವು ಮಾತಾಡ್ತೀವಿ ಈಸಿಯಾಗಿ, ನಾವು ಮಾತಾಡೋಷ್ಟು ಈಸಿ ಅಲ್ಲ. ಇನ್ನು ಮೇಲ್ಗಡೆ ಸೆಂಟ್ರಿಂಗ್ ಅಂತ ಹೇಳಿದ್ನಲ್ಲ, ಆ ಹುಡುಗ ಸೆಂಟ್ರಿಂಗ್ ಹೊತ್ಕೊಂಡು ಹೋಗ್ತಿದ್ದ. ನೋಡಿದ್ರಲ್ಲ ಫ್ರೆಂಡ್ಸ್ ಇನ್ನು ವಿಡಿಯೋ.
ನೋಡಿದ್ರಲ್ಲ ಗೈಸ್, ಮನೆ ಹತ್ರ ಆ್ಯಕ್ಚುಲಿ ಇವತ್ತು ಇವರು ಮೋಲ್ಡ್ ಹಾಕೋರು ಬರಲ್ಲ ಅಂತ ಅಂದ್ಕೊಂಡಿದ್ದೆ, ಬಟ್ ಅನ್ಫಾರ್ಚುನೇಟ್ಲಿ ಅವರು ಕೂಡ ಬಂದಿದ್ದಾರೆ. ಈಗ ಅವರು ಕೂಡ ಸ್ಟೇರ್ ಕೇಸ್ಗೆ, ಅಂದರೆ ಮಳೆ ನೀರು ಬರ್ದಿರೋ ಹಾಗೆ ಸ್ಟೇರ್ ಕೇಸ್ಗೂ ಕೂಡ ನಾವು ಮೋಲ್ಡ್ ಹಾಕಿಸ್ತಾ ಇದ್ದೀವಿ. ಸೊ ಸ್ಟೇರ್ ಕೇಸಿಗೂ ಕೂಡ ಮೋಲ್ಡ್ ಹಾಕ್ತಾಯಿದ್ದಾರೆ. ಹಾಗೆ ಲಾಸ್ಟ್ ಒಂದು ರೂಮ್ ಇರಲಿ ಅಂತ ಅಂದ್ಕೊಂಡಿದ್ವಲ್ಲ, ಸೊ ಆ ರೂಮನ್ನು ಕೂಡ ನಮಗೆ ಆ್ಯಕ್ಚುಲಿ ಅದು ರೂಮು ಅಂದರೆ ಫ್ಯಾಮಿಲಿ ಎಲ್ಲ ಇಯರ್ಲಿ ಒನ್ಸ್ ಅವ್ರು ಬರೋದು. ಸೊ ಅವ್ರು ಬಂದಾಗ ಬೇಕಲ್ಲ, ಸೊ ಫನ್ ಮಾಡೋಣ ಸ್ವಲ್ಪ ಅಂಥೇಳಿ ಒಂದು ರೂಮ್ ಇರಲಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಅಲ್ಲಿ ಹೋಗಿ ಬರೋಷ್ಟರಲ್ಲಂತೂ ತುಂಬ ಸುಸ್ತಾಯಿತು, ಅದಕ್ಕೆ ಕೂತ್ಕೊಂಡು ಬ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇನ್ನು ಅವರು ಕೂಡ ಮೋಲ್ಡ್ ಹಾಕೋದಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಇವತ್ತು ಆಲ್ಮೋಸ್ಟ್ ಅವರು ಸೆಂಟ್ರಿಂಗ್ ಹೊಡೆದ್ರೆ ಇನ್ನೇನು ನಾಳೆ ಕಂಬಿ ಕಟ್ತಾರೆ, ಇನ್ನು ನಾಡಿದ್ದು ಮೋಲ್ಡ್ ಮುಗಿಸಿದ್ರೆ ಇನ್ನು ಮುಗೀತು ಮನೆಯದು. ಇನ್ನು ಏನಿದ್ರು ಹೊರಗಡೆ ಪ್ಲಾಸ್ಟಿಂಗ್ ಸ್ಟಾರ್ಟ್ ಮಾಡಬೇಕಷ್ಟೆ. ಹೊರಗಡೆ ಎಲ್ಲ ಪೆಂಡಿಂಗ್ ಇದೆ. ಹೊರಗಡೆ ಆ್ಯಕ್ಚುಲಿ ಒಂದು ಸೈಡ್ ಮಾಡಿದ್ದಾರೆ, ಇನ್ನು 3 ಸೈಡ್ಸ್ ಆಗಿಲ್ಲ. ಈ ರೂಮ್ ಆದ್ರೇ ಅದು ಪ್ಲಾಸ್ಟಿಂಗ್ ಮಾಡೋಕ್ಕಾಗೋದು. ಇನ್ನು ಒಳಗಡೆ ಎಲ್ಲ ಆಲ್ಮೋಸ್ಟ್ 90% ಎಲ್ಲ ಕಂಪ್ಲೀಟ್ ಆಗಿದೆ. ಇನ್ನು ಪೆಂಡಿಂಗ್ ಒಂದು 10% ಉಳ್ಕೊಂಡಿದೆ ಅಷ್ಟೇ ಅದು. ಸೊ ಒಳಗಡೆ ಕೆಲಸ ಅಂತೂ ಮುಗ್ದಿದೆ, ಈಗ granite ಹಾಕ್ತಾಯಿದ್ದಾರೆ. ಇನ್ನೇನಿದ್ರು ನಮಗೆ ಪ್ಲಂಬಿಂಗ್ ಕೆಲಸ ಪೆಂಡಿಂಗ್ ಇರುತ್ತೆ, ಮತ್ತು ಪೇಂಟ್ ಕೆಲಸ ಪೆಂಡಿಂಗ್ ಇರುತ್ತೆ, ಎಲೆಕ್ಟ್ರಿಕ್ ಕೆಲಸ ಪೆಂಡಿಂಗ್ ಇರುತ್ತೆ ಅಷ್ಟೇ. ಸೊ ಆ್ಯಕ್ಚುಲಿ ಏನಪ್ಪ ಅಂತ ಹೇಳಿದ್ರೆ, ನಾವು ಈ ಇಯರ್ ಮಿಸ್ ಆದರೆ, ಈ ಡಿಸೆಂಬರ್ ತಪ್ಪಿದ್ರೆ ನೆಕ್ಸ್ಟ್ ಫೆಬ್ರವರಿಲೇ ಋತ್ವಿಕದ ಬರ್ತ್ಡೇನೂ ಕೂಡ ಇದೆ. ಸೊ ಅವನ ನಾಮಕರಣ ಮತ್ತು ಅದು ಎರಡು ಒಟ್ಟಿಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ ಪಾಪುದು. ಈ ಬ್ಯುಸಿಲಿ ಮತ್ತು ಸ್ವಲ್ಪ ಅಮೌಂಟ್ ಶಾರ್ಟೇಜ್ ಇರೋದ್ರಿಂದ ಅಮೌಂಟ್ ಎಲ್ಲ ಇವಾಗ ಇನ್ವೆಸ್ಟ್ ಮಾಡೋಕ್ಕಾಗಲ್ಲ ಅಂಥೇಳಿ ಒಟ್ಟಿಗೆ ಇಟ್ಕೊಳ್ಳೋಣ ಅಂಥೇಳಿ ಅವನಿಗೆ ನಾಮಕರಣ ಕೂಡ ನಾವು ಮಾಡಿಲ್ಲ. ರಿಲೇಷನ್ಸ್ ಎಲ್ಲ ಆಲ್ಮೋಸ್ಟ್ ಕೇಳ್ತಾ ಇದ್ದಾರೆ, ನಾಮಕರಣ ಯಾವಾಗ ಮಾಡ್ತೀರಾ ಯಾವಾಗ ಮಾಡ್ತೀರಾ ಅಂತ. ಸೊ ಇವಾಗ ಗೃಹ ಪ್ರವೇಶ ಮತ್ತು ನಾಮಕರಣ ಎರಡೂ ಒಟ್ಟಿಗೆ ಇಟ್ಕೋಬೇಕು ಅಂತ ಕೂಡ ಅಂದ್ಕೊಂಡಿದ್ದೀನಿ, ಬಟ್ ಗೊತ್ತಿಲ್ಲ. ಆಲ್ಮೋಸ್ಟ್ ನಾನು ಈ ಇಯರಲ್ಲಿ ಮುಗಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ದೇವರ ಆಶೀರ್ವಾದ, ಅದು ಯಾವಾಗ ಮುಗಿಯುತ್ತೋ ಆವಾಗಲೇ ಮುಗಿಯೋಕ್ಕಾಗೋದು. ಸೊ ನಾವು ಅಂದ್ಕೊಳೋದೇ ಒಂದು ಅಂದರೆ ಅದು ಆಗೋದೇ ಒಂದು. ಅದಕ್ಕೆ ಯಾವುದೇ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಮಾಡಲ್ಲ ನಾನು. ಅದಾಗದು ಯಾವಾಗ ಆಗುತ್ತೋ ಅದಾಗುತ್ತೆ ಅಂತ ಡಿಸೈಡ್ ಮಾಡ್ಕೊತೀನಿ. ಬಟ್ ನನ್ನ ಆಸೆ ಎರಡು ಒಟ್ಟಿಗೆ ಆಗಲಿ ಅನ್ನೋದು ಆಸೆ ಇದೆ.
ನೋಡಬೇಕು, ಎರಡು ಒಟ್ಟಿಗೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಟೈಲ್ಸ್ ಹಾಕೋರಂತೂ ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ. ನನಗೆ ನಾನು ಏನು ಅಂದ್ಕೊಂಡಿದ್ನೋ ಅದೇ ಥರ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಇನ್ನು ಅವ್ರದ್ದು ಕೂಡ ಆಲ್ಮೋಸ್ಟ್ 1 ಮಂತ್ ನಮ್ಗೆ ಹೇಳಿದ್ದಾರೆ, 1 ಮಂತಲ್ಲಿ ನಿಮ್ಮದು ಟೈಲ್ಸ್ ಹಾಕೋದನ್ನು ಮುಗಿಸ್ಕೊಡ್ತೀನಿ ಅಂತ. ತುಂಬ ಫಾಸ್ಟಲ್ಲೇ ಅವರು ಕೂಡ ಮಾಡ್ತಿದ್ದಾರೆ. ಬಟ್ ನೋಡಬೇಕು ಲಾಸ್ಟಲ್ಲಿ ಆಗ್ತಾ. ಆ್ಯಕ್ಚುಲಿ ಒಂದೊಂದ್ಸಲ ಏನಪ್ಪ ಆಗುತ್ತೆ ಅಂದರೆ, ಸೊ ಸ್ಟಾರ್ಟಿಂಗ್ ಚೆನ್ನಾಗಿ ಬೇಗ ಬೇಗ ಆಗುತ್ತೆ, ಆಮೇಲೆ ಸ್ಲೋ ಆಗಿಬಿಡುತ್ತೆ. ಇಲ್ಲ ಒಬ್ಬೊಬ್ಬರು ಒಂದೊಂದು ಥರ ಇರ್ತಾರೆ. ಬಟ್ ನಾನು ಪ್ಲಾಸ್ಟಿಂಗ್ ಅವರು ಆ ಥರ ಅಂತ ಅನ್ನಿಸ್ಲಿಲ್ಲ ನನಗೆ. ಅವರು ಚೆನ್ನಾಗಿ ಕಂಟಿನ್ಯೂಸಾಗಿ ಫಾಸ್ಟಾಗೆ ಮಾಡಿದ್ರು. ನಾವೇ ಸ್ವಲ್ಪ ಸ್ಲೋ ಆಗಿಬಿಟ್ಟಿದ್ವಿ ಅವ್ರ ವಿಚಾರದಲ್ಲಿ. ಸೊ ಎಲ್ಲರೂ ಒಂದೇ ಥರ ಜಡ್ಜ್ ಮಾಡೋದಕ್ಕೆ ಆಗಲ್ವಲ್ಲ. ಸೊ ಇನ್ನೇನು ಮೋಲ್ಡು ಕೂಡ ಆಗುತ್ತೆ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ granite ಹಾಕಿರೋದು ಹೆಂಗೆ ಕಾಣಿಸ್ತಿದೆ ಅಂತ ನೀವು ನನಗೆ ಕಮೆಂಟ್ ಮಾಡಿ, ಹಾಗೆ ಶೇರ್ ಕೂಡ ಮಾಡಿ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತಿದ್ದೀನಿ. ಇದು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನಾನು ಲಾಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡಿದ್ದೆ. ಸೊ ನಮ್ಮನೆ ಗ್ರಾನೈಟ್ನ ನಾನು ಸೆಲೆಕ್ಟ್ ಮಾಡಿರೋದು ಹೆಂಗಿದೆ ಹೇಳಿ ಅಂತ. ನನಗೆ ಚೆನ್ನಾಗಿದೆ ಅನ್ನಿಸ್ತಿದೆ, ಬಟ್ ಆದರೂ ನಿಮ್ಮನ್ನು ಕೇಳ್ತಾ ಇದ್ದೀನಿ. ನಾನು ತೋರಿಸಿದ್ದೀನಲ್ಲ, ಬರೀ ಫ್ಲೋರಿಂಗ್ ಮಾತ್ರ ಆಗಿದೆ, ಈಚೆ ಗೋಡೆಗೆಲ್ಲ ಆಗಿಲ್ಲ, ಇನ್ನು ವಾಶ್ರೂಮ್ದು ಕೂಡ ಆಗಿಲ್ಲ. ಅದೆಲ್ಲ ಆದಮೇಲೂ ಕೂಡ ಹೆಂಗೆ ಕಾಣಿಸುತ್ತೆ ಅನ್ನೋದನ್ನು ನೀವು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಆಮೇಲೆ ಇನ್ನು ಕೆಲವ್ರು ಕೇಳ್ಬೋದು, ಈಗ ನಮ್ಮ ಕಮೆಂಟ್ ಏನಾದರೂ ನಿಮಗೆ ಕೊಟ್ಟರೆ ಅದೇನು ಚೇಂಜ್ ಮಾಡಿಸ್ಬಿಡ್ತೀರಾ ಅಂತ. ಇಲ್ಲ, ಮುಂದೆ ಫ್ಯೂಚರೆಲ್ಲ ಚೆನ್ನಾಗಿಲ್ಲ ಅನ್ನೋದು ಏನಾದರೂ ಮುಂದೆ ನಾವು ಅಂದ್ಕೊಂಡಿದ್ದಂಗೆ ಇನ್ನೂ ಒಂದು ಮನೆ ಕಟ್ಟಿದ್ದೆ ಅದಕ್ಕೊಂದು ಐಡಿಯಾ ಸಿಗುತ್ತಲ್ವ, ಸೊ ಹಾಗಾಗಿ ಕೇಳ್ತೀನಿ ಅಷ್ಟೇ. ಸೊ thank you guys, ಇದೇ ರೀತಿ ಸಪೋರ್ಟ್ ಮಾಡಿ.